ಆ, ನಮಸ್ಕಾರ ಬಂಧುಗಳೇ, ನಾ ಮಾತಾಡ್ತಿರೋದು ಮಂಡ್ಯ ಜಿಲ್ಲಾ ಉಪಾಧ್ಯಕ್ಷ ಮಲ್ಲೇಶ್ ಮಾತಾಡ್ತಾ ಇರೋದು. ಯಾಕೆಂದರೆ ಇವತ್ತು ಕಾರ್ಯಕ್ರಮ ನಾವು ಆ, ತುರ್ತು ಸಭೆ ಲೈವ್ ಮಾಡ್ತಿದ್ದೀವಿ. ಯಾಕೆಂದರೆ ನಮ್ಮ ಮಂಡ್ಯ ನಗರದ ಹೊರಳು ಸರ್ಕಲ್ನಲ್ಲಿ ನಮ್ಮ ಪಕ್ಷಕ್ಕೆ ಸದಸ್ಯತ್ವ ಒಂದು ಆ, ನಿನ್ನೆ ಒಂದು ಹದಿನೈದು ಜನ ತಗೊಂಡಿದ್ರು. ಇವತ್ತು ಅವರೇ ಫೋನ್ ಮಾಡಿ ನಾವು ಸದಸ್ಯತ್ವ ತಗೊಳ್ತೀವಿ ಅಂತ ಫೋನ್ ಮಾಡಿದರು. ಅದಕ್ಕೋಸ್ಕರ ಇವತ್ತು ನಾವು ಬೇಗ ಬಂದು ಸದಸ್ಯತ್ವ ಮಾಡಿದ್ವಿ. ಯಾಕೆಂದರೆ ನಮ್ಮ ಪಕ್ಷ ಮಂಡ್ಯದಲ್ಲಿ ಅವ್ರು ಕೇಳ್ಕೊಂಡು ನಿಮ್ಮ ಪಕ್ಷದ ಬಗ್ಗೆ ಹೋರಾಟ ಮಾಡ್ತಿದ್ರು ಅಂತ ಅಂತ ಹೇಳಿ ನಮ್ಮ ಪಕ್ಷಕ್ಕೆ ಬರ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಸಹ ನಾವು ತುಂಬ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳ್ತಾ ಇದ್ದೀವಿ. ಹಾಗೆ ನಮ್ಮ ಜೊತೆ ಕೆರ್ಪೇಟೆ ತಾಲೂಕು ಅಧ್ಯಕ್ಷರು ನಾಗರಾಜ್ ಅವರು ಇದ್ದಾರೆ, ಹಾಗೂ ಯುವ ಘಟಕದ ಅಧ್ಯಕ್ಷರಾಗಿರುವಂಥ ಪ್ರಮೋದ್ ಇದ್ದಾರೆ, ಹಾಗೆ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ದೀಪಿಕಾ ಅವರು ಇದ್ದಾರೆ. ಹಾಗೆ ಎಲ್ಲ ನಮ್ಮ ಸುತ್ತಮುತ್ತ ನಗರದ ಹಳ್ಳಿನ ಸೈನಿಕರು ಸಹ ನಮ್ಮ ಪಕ್ಷಕ್ಕೆ ತುಂಬ ಇಷ್ಟಪಟ್ಟು ಬಂದಿದ್ದಾರೆ. ಅವರಿಗೆ ಕಾನೂನುಬದ್ಧವಾಗಿ ಏನೇ ಕೆಲಸ ಇದ್ರೂ ಸಹ ನಾವು ಕೆಲಸ ಪಕ್ಷದಿಂದ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಹಾಗೆ ಇವರು ಮುಂದಿನಗಳಲ್ಲಿ ನಾಯಕತ್ವ ತಗೊಂಡು ಕೆಲಸ ಮಾಡಲಿ ಅಂತ ನಾವು ಸಹ ಅವ್ರಿಗೆ ಹೇಳ್ತಾ ಈ ಕಾರ್ಯಕ್ರಮನ ನಮ್ಮ ಮುಂದಿನ ಕಾರ್ಯಕ್ರಮ ನಮ್ಮ ನಾಗರಾಜ್ ಅವರು ಮಾತಾಡ್ತಾರೆ.
ಬಂಧುಗಳೇ ನಮಸ್ಕಾರ. ನೀವೆಲ್ಲ ನೋಡ್ತಾ ಇರ್ಬೋದು ಇಡೀ ರಾಜ್ಯದಲ್ಲಿ KRS ಪಕ್ಷ ಯಾವ ರೀತಿ ಒಂದು ಕೆಲಸವನ್ನ ಮಾಡ್ತಾ ಇದೆ ಅಂತ ಹೇಳಿ. ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ
ಬನ್ನಿ ಬನ್ನಿ ಸರ್,
ಯಾರೇ ಆಗ್ಬಹುದು, ನಿಮ್ಗೆ ಆಗುವಂತ ತೊಂದರೆಗಳನ್ನ ಪ್ರತಿಯೊಂದು ಕುಟುಂಬಕ್ಕೂ ತೊಂದರೆ ಅನ್ನೋದು ಇದ್ದೇ ಇರುತ್ತೆ. ಇವತ್ತು ನಾವು ಈ ಬಡವರು ಮತ್ತು ಶ್ರೀಮಂತರ ಮಧ್ಯೆ ಇರುವಂತಹ ಈ ಕಷ್ಟ ಸುಖಗಳನ್ನ ಹಂಚ್ಕೊಂಡು ಹೋಗ್ಬೇಕಾದ್ರೆ ಒಂದು ಹೋರಾಟ ಅನ್ನುವುದು ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಕುಟುಂಬಕ್ಕೂ ಬೇಕಾಗಿದೆ. ಏಕೆ ಅಂತಂದ್ರೆ ಇವತ್ತಿನ ಸಮಾಜದಲ್ಲಿ ನಡೀತಾ ಇರುವಂತಹ ಈ ಭ್ರಷ್ಟಾಚಾರ ಅನ್ನುವಂತಹ ಒಂದು ಮೂಲ ಬೇರನ್ನ ಕಿತ್ತು ಒಗಿಬೇಕಾದ್ರೆ ಒಗ್ಗಟ್ಟಿನಿಂದ ನಾವೆಲ್ಲ ಇವತ್ತು ಮುಂದೆ ಸಾಗ್ಬೇಕಾಗಿದೆ. ಆದ್ರೆ ಇವತ್ತು ನಮ್ಮ ಯುವಕರು ಇವತ್ತು ಎಷ್ಟು ದೊಡ್ಡ ಮಟ್ಟದಲ್ಲಿ ಸೇರ್ತಾರೆ KRS ಪಕ್ಷವನ್ನ ಅಂದ್ರೆ ಅವ್ರಿಗೆ ಗೊತ್ತು. ಯಾಕೆಂದ್ರೆ ನಮ್ಮ ಹೋರಾಟಗಳನ್ನ ಗುರುತಿಸಿ ಇವತ್ತು ಅವ್ರು ಮುಂದೆ ಬರ್ತಾ ಇದ್ದಾರೆ ಅಂದ್ರೆ ಇದು ಇಡೀ ರಾಜ್ಯದ ಯುವಕ ಯುವತಿಯರು ನೀವೆಲ್ಲ ನೋಡ್ತಾ ಇದ್ದೀರಾ. ಒಂದು ನಾವು ಓದಿ ವಿದ್ಯಾವಂತರಾದ್ರೂ ಕೂಡ ಮೂರು ಲಕ್ಷ ಹುದ್ದೆ ಇದ್ರು ನಮ್ಮ ಕೆಲಸಕ್ಕೆ ಕರ್ಕೋತಾ ತೆಗೆದುಕೋತಾ ಇಲ್ಲ ಅಂತಂದ್ರೆ ಈ ಸರ್ಕಾರಗಳು ಏನ್ ಮಾಡ್ತಾ ಇದಾವೆ, ಈ Congress, J D S, BJP ಅನ್ನುವಂತ ಮೂರು ತಲೆಯ ಹಾವು ಅಂತ ನಮ್ಮ ಅಧ್ಯಕ್ಷರು ಹೇಳ್ತಾರೆ. ಅದೇ ರೀತಿ ಇವರೆಲ್ಲ ಒಂದು ಕುಟುಂಬ ರಾಜಕಾರಣ ಮಾಡ್ಕೊಂಡು ಬಡವರೊಬ್ಬೊಬ್ರು ಯಾಕಾರ ಸಾಯ್ಲಿ, ಇವ್ರ ಜೀವನ ಮಾತ್ರ ಚೆನ್ನಾಗಿರ್ಬೇಕು, ಇವ್ರ ಮಕ್ಕಳು ಮಾತ್ರ ಅಮೇರಿಕ ಯಾವ್ಯಾವ ದೇಶದಲ್ಲಿ ಓದ್ಕೊಂಡು ಅವ್ರು ಮಾತ್ರ ರಾಜಕೀಯ ಮಾಡ್ಬೇಕು. ಈ ವ್ಯವಸ್ಥೆಯನ್ನ ಕಂದು ತಂದ್ಕೊಟ್ಟಿರೋದ್ರಿಂದ ನಾವು ಬಡವರು ಬದುಕಬೇಕಾದ್ರೆ ನಾವು ಕೂಡ ರಾಜಕೀಯಕ್ಕೆ ಮುಂದೆ ಬರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಬನ್ನಿ, KRS ಪಕ್ಷವನ್ನ ಸೇರಿ ನಾವು ಅಂದ್ರೆ ನಮ್ಮ ಅಧ್ಯಕ್ಷರು ಕೊಟ್ಟಿರುವಂತಹ ಒಂದು ಪ್ರಾಮಾಣಿಕವಾದಂತ ಒಂದು ಹೆಸರು ಅಂದ್ರೆ KRS ಪಕ್ಷ ಅಂತ ಹೆಸರು ಕಟ್ಟಿದ್ದಾರೆ. ಅದರಲ್ಲಿ ಯಾರೇ ಬಂದ್ರು ಒಂದು ಅನ್ಯಾಯ ಅಕ್ರಮವನ್ನ ಮಾಡಕ್ಕಾಗಲ್ಲ. ಏನು ಆಸೆ ಇಟ್ಕೊ ಬರಬಾರ್ದು. ಒಂದು ಬದುಕನ್ನ ಕಟ್ಕೊಳ್ಳೋದಕ್ಕೆ ನಾವು ಸಮಾನತೆಯಿಂದ ಬದುಕುವಂತ ಆಸೆ ಇಟ್ಕೊಂಡು ಬನ್ನಿ, ಮುಂದೆ ಬನ್ನಿ. ಎಲ್ಲೇ ಯಾವುದೇ ಒಂದು ಇಲಾಖೆಗೆ ಹೋದ್ರು ನಮ್ಮ ಹಕ್ಕುಗಳನ್ನ ಪಡ್ಕೊಂಡು ನಾವು ಮುಂದೆ ಜೀವನ ಸಾಗಿಸ್ಬೋದು ಅಂತ ಈ ಮೂಲಕ ನಾನು ಹೇಳ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲಾ ಕಡೆಯಿಂದ ಬಂದು ಪಕ್ಷವನ್ನ ಸೇರಿ ಅಂತ ಈ ಮೂಲಕ ನಾವು ಕೇಳ್ಕೊತೀವಿ.
ಸರ್ ಪರಿಚಯ ಮಾಡ್ಕೊಳ್ಳಿ ಸರ್.
ಮಾತಾಡ್ಸಿ.
ನೀವು
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ವಸೀಂ ಪಾಷಾ, ಮಂಡ್ಯ, ಜನಗಲ್ಲು, ಮಂಡ್ಯ.
ಯಾವೂರು? ನೀವು ಹೆಸರು?
ಯೋಗೇಶ್,
ನಿಮ್ಮ
ನವೀನ್ ಪಾಷಾ, ಮಂಡ್ಯ. ಮಂಡ್ಯ ಅರ್ಬಾಜ್.
ಮಂಡ್ಯ ಸಮೀರ್, ಜಾವೇದ್ ಖಾನ್ ಮಂಡ್ಯ.
ಸಮೀವುಲ್ಲಾ ಮಂಡ್ಯ, ಅಕ್ಬರ್ ಮಂಡ್ಯ.
ಎಲ್ಲ ನೀವ್ಯಾರ ಪಕ್ಷದ ಬಗ್ಗೆ ಏನು ಅನಿಸ್ತಿದೆ? ದಯಮಾಡಿ ಯಾರಾದ್ರೂ ಮಾತಾಡಿ.
ಮಾತಾಡಿ ಸರ್, ಮನಸ್ಸು ಮಾತಾಡ್ಬೇಕು.
ನಿಮ್ಗೆ ಏನು ಅನಿಸ್ತಿದೆ? ಈಗ ಯಾವ ಉದ್ದೇಶಕ್ಕೋಸ್ಕರ ನೀವು ಪಕ್ಷಕ್ಕೆ ಸೇರ್ಪಡೆ ಆದ್ರಿ, ಪಕ್ಷದ ಯಾವ ತರ ವಿಚಾರಗಳು ಗೊತ್ತಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ.
ನೀವು ಮಾತಾಡಿ ಸರ್. ಆ, ಇವರೆಲ್ಲ ಪಕ್ಷದ ಬಗ್ಗೆ ಈಗ ಹೊಸದಾಗಿ ಸೇರ್ಕೊಂಡಿದ್ದಾರೆ. ಅವರು ಮುಂದಿನಗಳಲ್ಲಿ ನಮಗಿಂತ ಜಾಸ್ತಿ ಮಾತಾಡ್ತಾರೆ. ಯಾಕಂದ್ರೆ ಪಕ್ಷನ ನೋಡಿ ಮಂಡ್ಯ ನಗರದಲ್ಲಿ ಮೊದಲು ಬಂದು ಹೋಗ್ತಿದ್ರು ನಮ್ಮ ಪಕ್ಷ ಬಗ್ಗೆ ಕೇಳಿ, ಈಗ ಅವರೇ ನಮ್ಗೆ ಕೇಳ್ಕೊಂಡ್ ಬರ್ತಾವ್ರಂದ್ರೆ ನಮ್ಮ ಪಕ್ಷ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ. ಈಗ ನಿನ್ನೆ ಮೊನ್ನೆ ಎಲೆಕ್ಷನ್ ನಡೀತಾ ಇದೆ ಡಿ ಸಿ ಸಿ ಬ್ಯಾಂಕು, ಒಬ್ಬ ಚಲುವರಾಯ ಸ್ವಾಮಿ ಮಗನ ತಂಡು ಕುಟುಂಬ ರಾಜಕಾರಣ ಮಾಡ್ತಾವ್ರೆ. ಎಲ್ಲಿ ಸರ್ ಬೇರೆ ಪಕ್ಷದವ್ರು ನಮ್ಮವ್ರಿಗೆ ಎಲ್ಲಿ ಟಿಕೆಟ್ ಕೊಡ್ತಾರೆ? ಅವ್ರವ್ರ ಮಕ್ಳು ಅವ್ರ ರಾಜಕಾರಣ ಮಾಡ್ಬೇಕು. ಬೇರೆಯವ್ರು ಎಲ್ಲಿ ಬೆಳೆಸ್ತಾರ? ನಾ ರಾಜಕಾರಣಕ್ಕೆ ನಾಯಕರುಗಳು ಎಲ್ಲೂ ತಗೋತಾ ಇಲ್ಲ, ಅದು ಕುಟುಂಬ ರಾಜಕಾರಣ ಮಾಡ್ತಾವ್ರೆ. ಅದರಿಂದ ನಾವು ನಮ್ಮ ಪಕ್ಷಕ್ಕೆ ದೊಡ್ಡ ಬೆಂಬಲ ಕೊಟ್ಟು ಮುಂದಿನಗಳಲ್ಲಿ ಕೆ ಆರ್ ಎಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಬೇಕು. ಹಾಗೆ ನೀವು ನಮ್ಮ ಪಕ್ಷಕ್ಕೆ ಸದಸ್ಯತ್ವ ತಗೊಂಡು ನೂರು ರೂಪಾಯಿ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಮಂಡ್ಯ ನಗರದಲ್ಲಿ ದೊಡ್ಡ ಮಟ್ಟದಲ್ಲಿ ಪಕ್ಷ ಬರುತ್ತಂತ ಹೇಳಿ ಎಲ್ಲರಿಗೂ ಸಹ ಧನ್ಯವಾದ ಹೇಳ್ತೀವಿ. ಎಲ್ಲರಿಗೂ ನಮಸ್ಕಾರ.